ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊತೀನಿ. ನಾನು ಆರಾಮಾಗಿ ಅದೇನಿ ನೋಡ್ರಿ. ನಾನು ಏನಿದು ವಿಡಿಯೋ ಅಂತ ಹೇಳಂದ್ರೆ, ಹೊರಗೆ ನಿಂತಿದ್ದೆ ನಂದು ಜೋಳ ತೊಳೆದು ಒಣಗಿ ಹಾಕೋದು ಒಂದು ವಿಡಿಯೋನ ನಿಮ್ಮ ಜೊತೆಗೆ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೆ. ಅವತ್ತನ ಇದನ್ನು ಮಾಡ್ಕೊಂಡಂಥದ್ದು ಇವನ್ನೆಲ್ಲನೂ ಈ ಎಲ್ಲ ಕ್ಲಿಪ್ನ ನಾನು ಆ ಒಂದು ವ್ಲಾಗ್ ಒಳಗೆ ಆ್ಯಡ್ ಮಾಡಿರಲಿಲ್ಲ. ಹಾಗಾಗಿ ಇದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ರಿ, ಅವು ಬಟರ್ಫ್ಲೈ ಎಷ್ಟು ಚಂದ ಓಡಾಡಕತ್ತಿದ್ವು ಅಂತ ಹೇಳಿದ್ರೆ, ಗಾಳಿ ಬಿಟ್ಟಿತ್ತು. ಫಸ್ಟ್ ಎರಡನ ಒಂಥರ ಕಾಂಪಿಟೇಷನ್ ಮೇಲೆ ಹಾರಾಡತ್ತಂಗೆ ಮಾಡಾಕತ್ತಿದ್ವು ಎರಡು. ಆಮೇಲೆ ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಆ್ಯಡ್ ಆಕತ್ ನೋಡ್ರಿ ಈಗ. ಆಮೇಲೆ ನೋಡ್ರಿ ಈಗ ಆ್ಯಡ್ ಆಕತಿ. ಅವನ್ನ ನೋಡ್ಕೊಂತ ನಿಂತಿದ್ದೆ. ನನಗೆ ಈ ರೀತಿ ಒಂಥರ ಇಂಥವೆಲ್ಲ ನೋಡೋದಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇಂಥವು ಏನಾದರೂ ಸಿಕ್ತು ಅಂತಂದ್ರೆ ನಾ ಪಟ್ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿರ್ತೇನೆ. ಅದನ್ನು ನೋಡೋಕೆ ನನಗೊಂಥರ ಖುಷಿ ಆಗತ್ತಿತ್ತು ಕ್ಲೈಮೇಟು. ಆಮೇಲೆ ಮೂರೂ ಒಂದು ಒಟ್ಟು ಒಂದನ್ನು ಒಂದು ಬಿಡಾಕತ್ತಿಲ್ಲ, ಒಂದು ಎಲ್ಲಿ ಹೋಗತ್ತಿಲ್ಲ ಅಲ್ಲೇ ಮೂರೂ ಸೇರಿ ಹೋಗೋದು, ಆ ರೀತಿ ಮಾಡತ್ತಿದ್ವಿ. ಅದ್ರಾಗ ಬಟರ್ಫ್ಲೈ ನೋಡೋದು ಅಂದ್ರೇ ಇಷ್ಟ. ಅದ್ರಾಗ ಮೂರು ಮೂರು ಒಮ್ಮೆ ಈ ರೀತಿ ಮಾಡತ್ತಿದ್ವಲ್ಲ, ಹಾಗಾಗಿ ಅದನ್ನು ನೋಡ್ಕೊತ ನಿಂತಿದ್ದೆ ನೋಡ್ರಿ. ಹಂಗೆ ಇದೇನಂತ ಹೇಳಿದ್ರೆ, ಅವತ್ತನ ಜೋಳನ ಏನನ್ ತೊಳೆದು ಒಣಗಿ ಹಾಕಿದ್ದೆ ಅಲ್ಲ, ಅವತ್ತು ಸಂಜೆ ಮುಂದೆ ಅಂದ್ರೆ 4 ಗಂಟೆ ಸುಮಾರು ಇದೆಲ್ಲನೂ ಮಾಡ್ಕೊಂಡಂಥದ್ದು. ಆಮೇಲೆ ಇದೆಲ್ಲ ಆದಮೇಲೆ ಅದೆಲ್ಲ ಏನಂದರೆ ಬೆಳಿಗ್ಗೆ 11 ಗಂಟೆ, 11 12 ಗಂಟೆ ಟೈಮ್ ಮಾಡ್ಕೊಂಡಂಥದ್ದು. ಇದೇನಂತಂದ್ರೆ ಅದು 4 ಗಂಟೆ ಸುಮಾರು ಇದೆಲ್ಲ ಮಾಡ್ಕೊಂಡಂಥದ್ದು. ಇದು ಇಣಚಿ ಅಂತ ಹೇಳ್ತೀವಿ. ಈಗೆಲ್ಲ ಇವನ್ನ ನೋಡಕ್ಕೆ ಸಿಗೋದನ್ನ ಒಂಥರ ಅಪರೂಪ ನಮ್ಗೆ. ಈಗ ನಾವಿದ್ದಲ್ಲೆಲ್ಲ ನಮ್ಗೆ ಆರಾಮಾಗಿ ಸಿಗ್ತಾವೆ ನೋಡಕ್ಕೆ. ನಾವಿರುವಲ್ಲೆಲ್ಲ ಆರಾಮಾಗಿ ಇಂಥವೆಲ್ಲ ನಮಗೆ ನೋಡಕ್ಕೆ ಸಿಗ್ತಾವೆ. ಬಟ್ ಬೇರೆ ಕಡೆ ಎಲ್ಲ ಅಷ್ಟು ನೋಡಕ್ಕೆ ಸಿಗಂಗಿಲ್ಲ ಅಂತ ಹೇಳಿ ಅನ್ಕೊತೀನಿ. ಅದು ಎಷ್ಟು ಚಂದ ಅದ್ರಾಗಿಂದ ಒಂದು ಹಣ್ಣು, ಆ ಹಣ್ಣನ್ನು ತೋರಿಸೇ ತೋರ್ಸೇನಿ ನಾನು ನನ್ನ ವಿಡಿಯೋದಾಗೆಲ್ಲ. ಆ ಹಣ್ಣು ಹರ್ಕೊಂಡು ತಿನ್ನಾಕತ್ತಿತ್ತು. ಅದನ್ನು ನೋಡಿ ನಾ ಇನ್ನೇನು ಹೋಗಿ ಫೋನ್ ತೊಗೊಂಬಂದು ಮಾಡ್ಕೋಬೇಕು ವಿಡಿಯೋ ಅನ್ನೋ ಅಷ್ಟೊತ್ತಿಗೆ ಅಂತಂದ್ರೆ ಅದು ಹಣ್ಣು ತಿನ್ನೋದು ಮುಗ್ಸಿತ್ತು. ಹಂಗೆ ಅದನ್ನಷ್ಟನ್ನು ವಿಡಿಯೋನ ಮಾಡಿಕೊಂಡೆ. ಹಂಗೆ ಇಲ್ಲಿ ನೋಡ್ರಿ, ನಮ್ಮ ಗುಬ್ಬಿ ಕಾಟ ಎಂಥ ತ್ರಾಸು ಕೊಡ್ತಾಳಂದ್ರೆ.
ಒಂದ್ಸಲ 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 ಹಿಡಿದೆ ನೋಡಿಲ್ಲ. ಹಾಯ್, ಓಯ್, ಹಾಯ್ ಗುಬ್ಬಿ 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 ಗುಬ್ಬಿ, ಹಾಯ್. ತಗೋ ಹಿಡಿದನ್.
ಅವತ್ತೇನು ನಾನು ಜೋಳ ಎಲ್ಲನೂ ತೊಳೆದು ಅಲ್ಲಿ ಹಾಕಿದ್ದೆ ಅಲ್ಲ, ಅವನ್ನ ತೆಗಿಯೋತನ ನಮ್ಮ ಗುಬ್ಬಿ ನಂಗೆ ಎಷ್ಟು ತ್ರಾಸು ಕೊಟ್ಲ. ಕದ ತೆಗೆದ್ರೆ ಸಾಕು, ಸೀದಾ ಅದಕ್ಕೆ ಹೋಗೋದು, ಚೆಲ್ಲೋದು, ಬರೋದು. ಅದು ಒಂಥರ ನಮ್ಗೆ ಹೆಂಗಂದ್ರೆ ನೋಡಾಕ ಒಂಥರ ಖುಷಿನೂ ಆಕತಿ, ಆಮೇಲೆ ಒಂದು ಚೆಲ್ಲಾಡಿದ್ರೆ ಬೇಜಾರ್ನೂ ಆಕತಿ. ಆ ರೀತಿ ಮಾಡಾತಿದ್ಲು. ಕದ ಹಾಕಿದ್ರೆ ಅಳ್ತಾಳೆ ತೆಗಿ ಅಂತ ಹೇಳಿ, ಕದ ತೆಗೆದ್ರೆ ಸೀದಾ ಅಲ್ಲಿ ಹೋಗಿ ಅವ್ನು ಚೆಲ್ತಾಳೆ. ಆ ರೀತಿ ಮಾಡಾಕತ್ತಿದ್ಲು. ಹಂಗೆ ಇದೇನಂತಂದ್ರೆ ನಂದು ಮತ್ತು ಬೇರೆ ದಿನದ ವಿಡಿಯೋ.
ಅವೆಲ್ಲ ಬೇರೆ ದಿನದ್ದು ಇವೆಲ್ಲ ಮಾಡ್ಕೊಂಡಂಥದ್ದು. ಏನಿಲ್ಲ ರೀ, ಸಿಂಪಲ್ಲಾಗಿ ಒಂದು rice recipe, ಒಂದು ನಮ್ಮ ಕಡೆ ಬೆಳ್ಳುಳ್ಳಿ ಒಗ್ಗರಣೆ ಅಂತ ಹೇಳ್ತೀವಿ. ಈ ರೀತಿ ಇದು ಸಿಂಪಲ್ಲ, ನೋಡೋಕೆ ಮಾತ್ರ ಸಿಂಪಲ್ಲ, ಮಾಡೋಕ್ಕೂ ಸಿಂಪಲ್ಲ, ಪಟ ಪಟ ಅಂಥೇಳಿ ಮಾಡ್ಕೋಬೋದು. ಬಟ್ ಇಷ್ಟು ರುಚಿ ಇರ್ತೈತಲ್ಲ, ಹೇಳ್ತೇನೆ ನಾನು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ, ಅವಾಗ ಗೊತ್ತಾಕತ್ತಿ. ಏನಂದ್ರೆ ಟೈಮ್ ಇಲ್ಲಪ್ಪ ನಂಗೆ ಅಂದಾಗ, ಆಮೇಲೆ ಅನ್ನ ಸಾಂಬಾರು ತಿಂದು ಬೇಜಾರಾದಾಗ, ಅನ್ನ ಸಾಂಬಾರು ಅದೆಲ್ಲ ಬೇಸರ ಆಗಿರ್ತೈತಿ. ಆಮೇಲೆ ಪಲಾವ್ ಅಂತ ಮಾಡಿರ್ತೀವಿ ನಾವು, ವೆಜಿಟೇಬಲ್ ಪಲಾವ್ ಅಂತೂ ಮಾಡೇ ಮಾಡಿರ್ತೀವಿ. ಆ ರೀತಿ ಎಲ್ಲ ಬೇಜಾರಾಗಿರ್ತೈತಿ. ಏನೋ ಒಂಥರ ಬಾಯಿಗೆ ಒಂದು ಸ್ವಲ್ಪ ಸ್ವಲ್ಪ ಸ್ಪೈಸಿ ಆಗಬೇಕು, ಒಂದು ಸ್ವಲ್ಪ ಬೇರೆ ಥರ ಬೇಕು ಅಂಥೇಳಿ ಅನ್ನಿಸ್ದಾಗ ಇದು ಒಂದು ಹೊಸದು ಅಂತನಲ್ಲ, ಇದೊಂಥರ ಹಳೇದ recipe ಇದು. ಯಾಕಂದ್ರೆ ಹಳೇದು ಅಂದ್ರೆ ಅಜ್ಜಿ ಎಲ್ಲ ಜಾಸ್ತಿ ಮಾಡುವಂಥ recipe, ಕ್ವಿಕ್ಕಾಗಿ ಆಗುವಂಥದ್ದು, ಕಡಿಮೆ ಟೈಮ್ನಾಗ, ಆಮೇಲೆ ಜಾಸ್ತಿ ರುಚಿ ಕೊಡುವಂಥದ್ದು, ಸ್ಪೈಸಿಯಾಗಿರುವಂಥದ್ದು. ಒಂಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ, ಆಮೇಲೆ ನೀವು ಒಂದು ಟೈಮ್ ಆದರೂ ಮಾಡ್ಕೊಂಡೇ ಮಾಡ್ಕೊತೀರಿ, ಆ ರೀತಿ ಇರ್ತೈತೆ recipe. ಇದಕ್ಕೆ ಬೇಕಾಗಿರೋದು ಅಂತಂದ್ರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಕಡ್ಲೆ ಬ್ಯಾಳೆ ಹಾಕೋರಿ ಎಣ್ಣೆಯಾಗ. ಆಮೇಲೆ ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆನ ಹಾಕ್ಕೊಳ್ಳೋದ್ರಿಂದ ಅವ್ರು ನಡ್ನಡ್ಕ ಬರ್ತಾವಲ್ಲ, ಅವಾಗ ಜಾಸ್ತಿ ರುಚಿ ಆಕತಿ ನಾವು ತಿನ್ನುವಾಗ. ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಸಾಸ್ವೆ, ಜೀರಿಗೆ ಇದೆಲ್ಲನೂ ಹಾಕಿ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊರಿ ಎಣ್ಣೆ ಒಳಗೆ. ಆಮೇಲೆ ಅದಕ್ಕೆ ಕೆಂಪು ಖಾರ ಪುಡಿ ಹಾಕಿರಿ, ಹಸಿ ಖಾರ ಎಲ್ಲ ಹಾಕಕ್ಕೆ ಹೋಗಬೇಡ್ರಿ, ಕೆಂಪು ಖಾರ ಪುಡಿನ ಹಾಕಿರಿ. ಆಮೇಲೆ ಅರ್ಶಿಣ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ನಾನೊಂದು ಸ್ವಲ್ಪ ಮನ್ಯಾಗ ಮಾಡ್ದಂಥ ಗರಂ ಮಸಾಲ ಅದನ್ನು ಒಂಚೂರು ಹಾಕ್ಕೊಂಡೇನಿ ಅಷ್ಟೆ. ಹಾಕಿ ಆಮೇಲೆ ಒಂದು ಸ್ವಲ್ಪ ನಾನೀಗ ನೀರನ್ನ ಹಾಕ್ಕೊಳಕತ್ತೀನಿ. ನಿಮಗೆ ನೀರು ಬೇಡ ಅಂತಂದ್ರೆ ಹಾಕ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಬೇಕು ಅನ್ಸಿದ್ರೆ ಸ್ವಲ್ಪ ಹಾಕೋರಿ ಅಷ್ಟೆ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನಿಮಗೇನಾದರೂ ಇದಕ್ಕೆ ಹುಣ್ಸೆ ಹಣ್ಣು ಅಂದ್ರೆ ಹುಳಿ ಎಲ್ಲ ಬೇಕು ಅಂದವರು ಹುಣ್ಸೆ ಹಣ್ಣಿದ್ರೆ ಒಂದು ಸ್ವಲ್ಪ ಹುಣ್ಸೆ ಹಣ್ಣು ಹಾಕಿ, ಹುಣ್ಸೆ ಹಣ್ಣಿನ ರಸ ಹಾಕಿ ಒಂಚೂರು ಬೆಲ್ಲ ಹಾಕಿರಿ, ಇನ್ನೂ ಜಾಸ್ತಿ ರುಚಿ ಕೊಡ್ತೈತಿ. ನಾನು ಮಧ್ಯಾಹ್ನ ಟೈಮ್ ಮಾಡತ್ತಿದ್ದೆ, ಮನೆಯವ್ರು ಊಟಕ್ಕೆ ಬಂದಿದ್ರು ಆ ಟೈಮ್ನಾಗ ನಂಗೊಂದು ಸ್ವಲ್ಪ ಅದನ್ನೆಲ್ಲ ಹಾಕಕ್ಕೆ ಟೈಮ್ ತಗೋತೈತಿ, ಅವ್ರಿಗೆ ಲಘು ಲಘು ಆಗಬೇಕಾಗಿತ್ತು. ಹಾಗಾಗಿ ಪಟಾಪಟ್ ಅಂತ ಹೇಳಿ ಈ ರೀತಿನ ನಾನು ಮಾಡ್ಕೊಂಡಂಥದ್ದು. ಆಮೇಲೆ ಹುಣ್ಸೆ ಹುಳಿ ಬೆಲ್ಲ ಹಾಕಲಿಲ್ಲ, ಅದು ಒಂದನ್ನು ಹಾಕ್ಕೊಂಡು ಮಾಡ್ಕೊರಿ. ಆ ರೀತಿ ಹುಣ್ಸೆ ಹುಳಿ ಹಾಕಿದ್ರಿ ಅಂತಂದ್ರೆ ಲಘು ಕೆಡಂಗಿಲ್ಲ. ಈಗೇನಾದರೂ ನಾವು ಟ್ರಿಪ್ಪಿಗೆಲ್ಲ ಹೋಗುವಾಗ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗಬೇಕು ಅಂತಂದಾಗ ಹುಣ್ಸೆ ಹುಳಿಯನ್ನು ಹಾಕಿ ನಾವು ಮಾಡಿದ್ವಿ ಅಂತಂದ್ರೆ ಅದು ಕೆಡಂಗಿಲ್ಲ. ಅಂದ್ರೆ ರಾತ್ರಿ ಒಳಗೂ ಬೆಳಿಗ್ಗೆ ಮಾಡಿದರೆ ನೈಟ್ ಟೈಮು ಆಗಲಿ ಅಂದ್ರೆ ಸ್ವಲ್ಪ ಜಾಸ್ತಿ ಕೆಡಂಗಿಲ್ಲ ರೈಸ್ ಎಲ್ಲ. ಆ ರೀತಿ ಹುಳಿ ಹಾಕೋದ್ರಿಂದ ಕೆಡಂಗಿಲ್ಲ, ಆ ರೀತಿ ಇರ್ತೈತೆ. ಆಮೇಲೆ ಜಾಸ್ತಿ ರುಚಿ ಕೊಡ್ತೈತಿ ಹುಳಿ, ಆಮೇಲೆ ಬೆಲ್ಲ. ಯಾಕಂದ್ರೆ ಹುಳಿ ಬೆಲ್ಲ ಸ್ವೀಟು, ಒಂದು ಸ್ವೀಟು ಒಂದು ಹುಳಿ ಇದ್ದಾಗ ರುಚಿ ಕೊಡ್ತೈತಿ. ಸೊ ಒಂದ್ಸಲ ನೀವು ಟ್ರೈ ಮಾಡಿದರೆ ಸಿಂಪಲ್ಲಾಗಿರುವಂಥ recipe, ಆದರೆ ಜಾಸ್ತಿ ರುಚಿ ಕೊಡುವಂಥ recipe ಅಂತಲೇ ಹೇಳ್ಬೋದು. ಸೊ ಒಂದ್ಸಲ ನೀವು ಟ್ರೈ ಮಾಡಿರಿ. ನಾನಂತೂ ಆಲ್ಮೋಸ್ಟ್ ಮಾಡೇನ ಮಾಡಿರ್ತೇನೆ ಇದನ್ನು.
ಸೊ ಇವತ್ತಿನ ನನ್ನ ಈ ಒಂದು ವ್ಲಾಗ್ ಈ ರೀತಿಯಾಗಿತ್ತು. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡಿರಿ, ನಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹಂಗೆ ಪೂರ್ತಿಯಾಗಿ ಯಾರೆಲ್ಲ ವಿಡಿಯೋನ ನೋಡಿರಿ ಅವರಿಗೆ thank you so much ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.